ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ನಿವೃತ್ತ H J T ಹದಿನಾರು ಕಿರಣ್ MkII ತರಬೇತಿ ವಿಮಾನವನ್ನು ಭವಿಷ್ಯದ CATS Warrior ಮಾನವರಹಿತ ಯುದ್ಧ ಡ್ರೋನ್ಗೆ ನಿಯಂತ್ರಣ ಕೇಂದ್ರವಾಗಿ ಮಾರ್ಪಡಿಸುತ್ತಿದೆ. ಇದು ಭಾರತದ ಮಿಲಿಟರಿ ವಾಯುಯಾನದಲ್ಲಿ ಪ್ರಮುಖ ಬೆಳವಣಿಗೆಯಾಗಿದೆ. ಈ ಉಪಕ್ರಮವು Manned Unmanned Teaming (M U M T) ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ನಿರ್ಣಾಯಕ ಹೆಜ್ಜೆಯಾಗಿದೆ. ಇದು ಆಧುನಿಕ ಯುದ್ಧ ಪರಿಕಲ್ಪನೆಯಾಗಿದ್ದು, ಮಾನವಸಹಿತ ವಿಮಾನಗಳು ಸ್ವಾಯತ್ತ ಡ್ರೋನ್ಗಳೊಂದಿಗೆ ಸಹಕಾರದಿಂದ ಕಾರ್ಯನಿರ್ವಹಿಸುತ್ತವೆ. ದಶಕಗಳ ಕಾಲ ಭಾರತೀಯ ವಾಯುಪಡೆಗೆ ಐಎಎಫ್ ಸೇವೆ ಸಲ್ಲಿಸಿದ ಕಿರಣ್ MkII ಮಧ್ಯಂತರ ಜೆಟ್ ತರಬೇತಿ ವಿಮಾನವನ್ನು Optionally Manned Combat Aircraft O M C A ಆಗಿ ಮರುಬಳಕೆ ಮಾಡಲಾಗುತ್ತಿದೆ. ಈ ಯೋಜನೆಯು ವಿಮಾನದ ಎರಡನೇ ಕಾಕ್ಪಿಟ್ ಅನ್ನು ಅತ್ಯಾಧುನಿಕ ಮಿಷನ್ ಕಂಟ್ರೋಲ್ ಹಬ್ ಆಗಿ ಪರಿವರ್ತಿಸುವುದನ್ನು ಒಳಗೊಂಡಿದೆ. ಇದನ್ನು ಈ ಹಿಂದೆ ಫ್ಲೈಟ್ ಇನ್ಸ್ಟ್ರಕ್ಟರ್ ಬಳಸುತ್ತಿದ್ದರು. ಈ ಹಬ್ ಸುರಕ್ಷಿತ ಡೇಟಾ ಲಿಂಕ್ಸ್ ಮತ್ತು ಮಿಷನ್ ಕಂಪ್ಯೂಟರ್ಸ್ ಸೇರಿದಂತೆ ಸುಧಾರಿತ ವ್ಯವಸ್ಥೆಗಳನ್ನು ಹೊಂದಿದ್ದು, ಸಹ ಪೈಲಟ್ ಸಂಕೀರ್ಣ ಯುದ್ಧ ಸನ್ನಿವೇಶಗಳಲ್ಲಿ CATS Warrior drone ಅನ್ನು ನಿಯಂತ್ರಿಸಲು ಅನುವು ಮಾಡಿಕೊಡುತ್ತದೆ. ಕಂಬ್ಯಾಟ್ ಏರ್ ಟೀಮಿಂಗ್ ಸಿಸ್ಟಮ್ಸ್ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿದೆ. ಇದು ಐಎಎಫ್ಗಾಗಿ ಫೋರ್ಸ್ ಮಲ್ಟಿಪ್ಲೈಯರ್ ಆಗಿ ಕಾರ್ಯನಿರ್ವಹಿಸಬಲ್ಲ ಮಾನವ ಸಹಿತ ಮತ್ತು ಮಾನವ ರಹಿತ ಪ್ಲಾಟ್ಫಾರ್ಮ್ಗಳ ಜಾಲವನ್ನು ರಚಿಸುವ ಗುರಿಯನ್ನು ಹೊಂದಿದೆ. ಕಮಾಂಡ್ ಸಿಸ್ಟಮ್ಗಳ ಅಭಿವೃದ್ಧಿಯು HALನ ಸ್ವಂತ ಸಂಶೋಧನಾ ಕೇಂದ್ರಗಳು ಮತ್ತು ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಅಡಿಯಲ್ಲಿರುವ Centre for Artificial Intelligence and Robotics C A I R ನಡುವಿನ ಸಹಯೋಗದ ಪ್ರಯತ್ನವಾಗಿದೆ. ಯೋಜನೆಯ ಮುಂದಿನ ಹಂತಗಳಿಗೆ ಸ್ಪಷ್ಟವಾದ ಟೈಮ್ಲೈನ್ ಅನ್ನು ನಿಗದಿಪಡಿಸಲಾಗಿದೆ. ಮಾರ್ಪಡಿಸಿದ ಕಿರಣ್ ಅನ್ಮ್ಯಾನ್ಡ್ ಕಿರಣ್ನ ಯಶಸ್ವಿ ಮೊದಲ ಹಾರಾಟವು ಜನವರಿ ಇಪ್ಪತ್ತೇಳು, ಎರಡು ಸಾವಿರದ ಇಪ್ಪತ್ತೈದರಂದು ನಡೆದರೆ, ಎರಡನೇ ಹೆಚ್ಚು ನಿರ್ಣಾಯಕ ಪರೀಕ್ಷಾ ಹಾರಾಟವನ್ನು ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ನಿಗದಿಪಡಿಸಲಾಗಿದೆ. ಈ ಹಾರಾಟವು ಮದರ್ಶಿಪ್ ಮತ್ತು ಡ್ರೋನ್ ನಡುವಿನ ಡೇಟಾ ಲಿಂಕ್ ಮತ್ತು ಸಂವಹನವನ್ನು ಮೌಲ್ಯೀಕರಿಸುವತ್ತ ಗಮನ ಹರಿಸುತ್ತದೆ. ಈ ಪ್ರಯೋಗಗಳಲ್ಲಿ ಯಶಸ್ಸು CATS Warrior ಡ್ರೋನ್ನ ಮೊದಲ ಹಾರಾಟಕ್ಕೆ ದಾರಿ ಮಾಡಿಕೊಡುತ್ತದೆ. ಇದು ಎರಡು ಸಾವಿರದ ಇಪ್ಪತ್ತಾರರ ಕೊನೆಯಲ್ಲಿ ನಿರೀಕ್ಷಿಸಲಾಗಿದೆ. CATS Warrior ಸ್ವತಃ ನಿಗದಿಪಡಿಸಿದಂತೆ ಪ್ರಗತಿಯಲ್ಲಿದೆ. ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಶಸ್ವಿ ಇಂಜಿನ್ ಗ್ರೌಂಡ್ ರನ್ ಅನ್ನು ಪೂರ್ಣಗೊಳಿಸಿದೆ. HAL ತನ್ನ ಮಿಷನ್ ಅವಶ್ಯಕತೆಗಳನ್ನು ಬೆಂಬಲಿಸಲು ಡ್ರೋನ್ಗಾಗಿ ಹೆಚ್ಚು ಶಕ್ತಿಶಾಲಿ ಇಂಜಿನ್ ಅನ್ನು ಅಭಿವೃದ್ಧಿಪಡಿಸಲು ರೋಲ್ಸ್ ರಾಯ್ಸ್ನೊಂದಿಗೆ ಸಹಯೋಗವನ್ನು ಸಹ ಅನ್ವೇಷಿಸುತ್ತಿದೆ. ಕಿರಣ್ನಂತಹ ಸಾಬೀತಾದ ಮತ್ತು ನಿವೃತ್ತ ಏರ್ಫ್ರೇಮ್ ಅನ್ನು ಬಳಸುವ ಮೂಲಕ HAL ಪರೀಕ್ಷೆ ಮತ್ತು ಅಭಿವೃದ್ಧಿ ಟೈಮ್ಲೈನ್ ಅನ್ನು ವೇಗಗೊಳಿಸುವ ನವೀನ ಮತ್ತು ವೆಚ್ಚ ಪರಿಣಾಮಕಾರಿ ತಂತ್ರವನ್ನು ಬಳಸುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.